ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ತಿಳಿಸ್ತೀನಿ ಪ್ರಿಯರೇ. ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ತಮ್ನೇಲ್ ಓದಿರ್ತೀರ, ಪ್ರವೀಣ್ ಪಗಡಾಲ ಹೆಂಡತಿ ಹೇಳಿದ್ದು ಆಶ್ಚರ್ಯವಾದದ್ದು ಅಂತ. ಏನ್ ಆಶ್ಚರ್ಯವಾದದ್ದು ವಿಷಯ ಅವ್ರು ಹೇಳಿದ್ರು? ಅವರ ಶವ ಸಂಸ್ಕಾರನೂ ಆಯಿತು. ಅವರ ಶವ ಸಂಸ್ಕಾರದಲ್ಲಿ ಲಕ್ಷಾಂತರ ಜನ ಭಾಗವಹಿಸಿದ್ರು. ಅವರ ಪ್ರೀತಿಯನ್ನ ಪಡ್ಕೊಂಡಂಥ ವ್ಯಕ್ತಿಗಳು, ಅವರನ್ನ ಫಾಲೋ ಮಾಡಿದಂಥ ವ್ಯಕ್ತಿಗಳು, ಅವರ ಬೋಧನೆಯನ್ನು ಕೇಳಿ ಬದಲಾಗಿದಂಥ ವ್ಯಕ್ತಿಗಳು, ಅವರಿಂದ ನಾಲೆಜ್ ಪಡ್ಕೊಂಡಂಥ ವ್ಯಕ್ತಿಗಳು ಅನೇಕರು ಸಾವಿರದಲ್ಲಿ ಲಕ್ಷಗಳಲ್ಲಿ ಅವರನ್ನ ಫಾಲೋ ಮಾಡ್ತಾ ಆ ಶವ ಸಂಸ್ಕಾರದಲ್ಲಿ ಭಾಗವಹಿಸಿದ್ರು. ಆದರೆ ಇಲ್ಲಿ ಮೇಲ್ಗಡೆ ನೀವು ಗಮನಿಸ್ಬೋದು ಏನ್ ಹೇಳಿದ್ರು. ಆ ಫ್ಯುನರಲ್ ಟೈಮಲ್ಲಿ ಅವ್ರಿಗೆ ಮಾತಾಡೋಕೆ ಚಾನ್ಸ್ ಕೊಟ್ಟಾಗ ಆ ಸಹೋದರಿ ಈ ರೀತಿಯಾಗಿ ಹೇಳಿದ್ರು. ಅವ್ರ ಹೆಸರು ಜೆಸಿಕಾ ಅಂತ. ಅವರು ಈ ರೀತಿಯಾಗಿ ಹೇಳಿದ್ದನ್ನ ನಾನು ನಿಮಗೆ ಕನ್ನಡದಲ್ಲಿ ಹಿಂಗೆ ಭಾಷಾಂತರ ಮಾಡ್ತೀನಿ ನಾನು. ಈ ಕ್ರಮದಲ್ಲಿ ಪ್ರವೀಣ್ ಪಗಡಾಳ ಮರಣದ ವಿಷಯವಾಗಿ ಅವರು ಹೆಂಡತಿ ಜೆಸಿಕಾ ತಾಜಾ ಸ್ಪಂದನೆ ಮಾಡಿದ್ದಾರೆ. ಇಷ್ಟು ಜನ ನನ್ನ ಗಂಡನಿಗೋಸ್ಕರ ಇದ್ದೀರಾ, ನಾನು ಯಾರ ಮೇಲೆ ಸೇಡು ತೀರಿಸಿಕೊಳ್ಳಲ್ಲ, ಎಲ್ಲರನ್ನೂ ಕ್ಷಮಿಸ್ತೀನಿ. ನನ್ನ ಗಂಡ ತುಂಬಾ ಒಳ್ಳೆಯವರು, ತನ್ನನ್ನು ಹತ್ಯೆ ಮಾಡಿದವರನ್ನು ಸಹ ಕ್ಷಮಿಸುತ್ತಾರೆ, ಅಷ್ಟು ಒಳ್ಳೆಯವರು. ನನ್ನ ಗಂಡನ ದಾರಿಯಲ್ಲೇ ನಾವು ನಡೀತೀವಿ, ಅವರನ್ನ ಜ್ಞಾಪಕ ಮಾಡಿಕೊಂಡು ಕಣ್ಣೀರಿಟ್ರು ಅಂತ. ಈಗ ಅವ್ರು ಹೇಳ್ತಿರೋದೇನು ಅಂದ್ರೆ, ನನ್ನ ಗಂಡನ ಯಾರು ಕೊಂದಿದ್ದಾರೋ ಅವ್ರನ್ನ ನಾನು ಕ್ಷಮಿಸ್ತೀನಿ ಅಂತ ಇದ್ದಾರೆ. ಈ ರೀತಿಯಾದಂತ ಮಾತುಗಳು ಹೇಳಬೇಕಂದ್ರೆ ಅದು ಅಷ್ಟು ಸುಲಭ ಅಲ್ಲ. ಅದು ಕ್ರಿಸ್ತನಲ್ಲಿ ಬಹಳ ಬೇರೂರಿರ್ಬೇಕು. ಆ ಫರ್ಗಿವ್ನೆಸ್ನ ವಿಷಯ ಹೃದಯ ತುಂಬಿ ಬರ್ಬೇಕಂದ್ರೆ ಅದು ಅಷ್ಟು ಸುಲಭವಾಗಿ ಬರಲ್ಲ. ಸಾಮಾನ್ಯವಾಗಿ ಸೇಡು ತೀರಿಸ್ಕೋಬೇಕು ಅನ್ನೋ ವಿಷಯನೇ ಬರುತ್ತೆ. ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ನಾನು ಈ ರೀತಿಯಾಗಿ ಸೇಡೆಲ್ಲ ತೀರಿಸ್ಕೊಡಲ್ಲ, ನಾನು ಕ್ಷಮಿಸ್ತೀನಿ ಅಂತ ಆಕೆ ಹೇಳಿದ್ದಾರೆ. ನಾನು ಏನ್ ಹೇಳಕ್ ಬರ್ತೀನಿ ಅಂದ್ರೆ, ಇಷ್ಟು ದೊಡ್ಡ ಘಟನೆ ನಡೆದಿದ್ರು ಸಹ, ಇಷ್ಟು ದೊಡ್ಡ ರಿಸೋರ್ಸ್ ಪರ್ಸನ್, ಕ್ರೈಸ್ತವ ಪ್ರಪಂಚದಲ್ಲಿ ಒಂದು ಸ್ಟ್ರಾಂಗ್ ವ್ಯಕ್ತಿ ಅಂತ ಹೇಳ್ಬೋದು, ಒಂದು ಸ್ಪಿರಿಚುವಲ್ ಜೈಂಟ್ ಅಂತ ಹೇಳಿದ್ರೇನು ತಪ್ಪಾಗಲ್ಲ ಅನ್ಕೊಳ್ತೀನಿ. ಅಂದ್ರೆ ಆತ್ಮೀಕ ದೈತ್ಯಾಕಾರದಲ್ಲಿರುವಂತ ವ್ಯಕ್ತಿ ಅಂತ ಹೇಳಿದ್ರೇನು ತಪ್ಪಾಗಲ್ಲ ಅಂತ ನಾನು ಭಾವಿಸ್ತೀನಿ. ನಾನು ಇಂಥ ವ್ಯಕ್ತಿ ಕಳ್ಕೊಂಡಾಗ ಇದು ತುಂಬಾ ದೊಡ್ಡ ಲಾಸ್ ಅವರ ಫ್ಯಾಮಿಲಿಗೆ, ಆ ಆರ್ಫನೇಜ್ಗೆ, ಅವ್ರಿಗೆ ಎಷ್ಟೋ ಜನ ಸಹಾಯ ಮಾಡಿದ್ದಾರೆ ಅವರಿಗೆ, ಅವರ ಬೋಧನೆ ಮಿಸ್ ಆಗತ್ತೆ, ಅಪಾಲಜೆಟಿಕ್ಸ್ ಮಿಸ್ ಆಗತ್ತೆ, ದೇವ್ರು ಅವ್ರು ಕೊಟ್ಟಿರೋ ಜ್ಞಾನ ಎಲ್ಲವೂ ಸಹ ದೂರ ಆಗೋಯ್ತು ಒಂದು ಸಾರಿ. ಸೊ ಇಷ್ಟು ದೊಡ್ಡ ಲಾಸ್ ಅಲ್ಲಿ ಇದ್ರೂ ಸಹ ಆ ತಾಯಿಗೆ ಕೋಪ ಬಂದಿಲ್ಲ. ಆಕೆ ಹೇಳ್ತಾಳೆ, ನಾನು ಕ್ಷಮಿಸ್ತೀನಿ ಅಂತ ಹೇಳ್ತಾಳೆ. ಈ ಫರ್ಗಿವ್ನೆಸ್ ಅನ್ನೋದು ಇದೆಯಲ್ಲ, ಅದು ಅಷ್ಟು ಈಸಿಯಾಗಿ ಬರಲ್ಲ. ಕರ್ತನು ಸಹ ಅದೇ ರೀತಿಯಾಗಿ ಶಿಲುಬೆ ಮೇಲೆ ಹೇಳ್ತಾನೆ, ತಂದೆ ಅವ್ರು ಏನ್ ಮಾಡ್ತಿದಾರೋ ಗೊತ್ತಿಲ್ಲ, ಕ್ಷಮಿಸು ಅಂತ ಹೇಳ್ತಾನೆ. ಆತನ್ನ ಭಯಂಕರವಾಗಿ ಒಡೆದ್ರು, ಹಿಂಸಿಸಿದ್ರು, ಉಗುಳಿದ್ರು, ತುಂಬಾ ಟಾರ್ಚರ್ ಮಾಡಿದ್ರು. ಆದ್ರೂ ಸಹ ಆತನು ಹೇಳ್ತಾನೆ, ಅವ್ರು ಏನ್ ಮಾಡ್ತಿದಾರೋ ಗೊತ್ತಿಲ್ಲ, ಅವ್ರನ್ನ ಕ್ಷಮಿಸು ಅಂತ ಹೇಳ್ತಾನೆ.
ಸೊ ಕ್ರಿಸ್ತನ ಶಿಷ್ಯಳಾಗಿರ್ಬೇಕಾದಾಗ್ಲೂ ಈಕೆನೂ ಸಹ ಆ ಮಾತನ್ನು ಹೇಳ್ತಿರ್ಬೇಕಾದ್ರೆ ನನಗೆ ಅದು ಆಶ್ಚರ್ಯ ಅನ್ನಿಸ್ತು. ಯಾಕಂದ್ರೆ ಅಷ್ಟು ಸುಲಭವಾಗಿ ಬರಲ್ಲ. ಅದು ಫೇತ್ ಅಲ್ಲಿ ಬೇರೂರಿರ್ಬೇಕು, ಬಲವಾಗಿ ಸ್ಪಿರಿಟ್ ಅಲ್ಲಿ ನಿಂತ್ಕೊಂಡಿರ್ಬೇಕು. ಕ್ರಿಸ್ತನ ಪ್ರೀತಿ ಆವರಿಸಲ್ಪಟ್ಟಿದ್ದಾಗ ಮಾತ್ರ ಆ ಮಾತನ್ನ ಹೇಳೋದಿಕ್ಕೆ ಸಾಧ್ಯವಾಗುತ್ತೆ. ಹೀಗಿರುವಲ್ಲಿ ಈ ಮಾತನ್ನು ಹೇಳ್ತಿರ್ಬೇಕಾದಾಗ ನನಗೆ ಇನ್ನೊಂದು ಘಟನೆ ಜ್ಞಾಪಕ ಬರುತ್ತೆ. ನಿಮ್ಗೆ ಎಲ್ರಿಗೂ ಗೊತ್ತು, ಗ್ರಹಂ ಸ್ಟೈನ್ ಮತ್ತೆ ಅವ್ರ ಮಕ್ಕಳನ್ನ ಅವರು ಪೆಟ್ರೋಲ್ ಹಾಕಿ ಸುಟ್ಟಿದ್ದು. ಅದೇ ಮಾತನ್ನ ಇಲ್ಲಿ ಗ್ಲಾಡಿಸ್ ಸ್ಟೈನ್ಸ್ ಅವ್ರು ಹೇಳ್ತಾರೆ, I have forgiven Dara ಅಂತ ಹೇಳ್ತಾರೆ. ದಾರಾ ಸಿಂಗು ಈ ವಿಷಯವನ್ನ ಮಾಡ್ತಾನೆ, ಅವ್ರನ್ನ ಸುಡೋದು ಮಾಡೋದೆಲ್ಲ ಮಾಡೋದು. ಯಾವ ರೀತಿಯಾಗಿ ಅಂದ್ರೆ ಪೆಟ್ರೋಲ್ ಹಾಕಿ ಸುಟ್ಟಿದ್ದು, ಬಜರಂಗ್ ದಳನ ಸಪೋರ್ಟ್ ತಗೊಂಡು ಮಾಡ್ತಾನೆ. ಇಲ್ಲಿ ನೀವು ಮೇಲ್ಗಡೆ ನೋಡಬಹುದು ಏನಂತ, ಇಲ್ಲಿ ನಾನು ನಿಮ್ಗೆ ಓದ್ತೀನಿ ನೋಡಿ ನಿಮಗೋಸ್ಕರ. ಇಲ್ಲಿ Gladys Staines, whose husband Graham Stuart Staines and their two sons Philip ten and Timothy seven were killed by a mob led by Bajrang Dal activist Dara Singh ten years ago. ಹತ್ತು ವರ್ಷದ ಹಿಂದೆ ಬಜರಂಗ್ ದಳನ ನಾಯಕತ್ವದಲ್ಲಿ ದಾರಾ ಸಿಂಗ್ ಲೀಡ್ ಮಾಡ್ತಾನೆ. ಮತ್ತೆ ಫಿಲಿಪ್ ಹತ್ತು, ತಿಮೋತಿ ಏಳು, ಇಬ್ರು ಮಕ್ಕಳನ್ನ, ಮತ್ತೆ ಇವರು ಗ್ರಹಂ ಸ್ಟೈನ್ ಮತ್ತೆ along with her daughter Esther joined others in prayer service. ಅವರ ಮೆಮೊರಿಯಲ್ಲಿ ಮಾತಾಡ್ತಾ ಈ ರೀತಿಯಾಗಿ ಅವರು ಹೇಳ್ತಾರೆ ಏನಂತ, the fifty seven year old widow said she has no bitterness or ill feeling towards the killer of her husband. ಯಾವುದೇ ರೀತಿಯಾದಂಥ ಕಹಿ ಅನುಭವ ಇಲ್ಲ ತನ್ನ ಗಂಡನನ್ನು ಕೊಂದವರ ವಿರುದ್ಧವಾಗಿ. ಯಾವುದೇ ರೀತಿಯಾದಂಥ ಇಲ್ will ill feeling ಅಂದ್ರೆ ಅವ್ರ ಬಗ್ಗೆ ಒಂದು ಕೆಟ್ಟದಾದಂತ ಒಂದು ಫೀಲಿಂಗ್ ಇಲ್ಲ ಅಂತ ಹೇಳ್ತಾಳೆ. I have forgiven Dara ಅಂತ ಹೇಳ್ತಾಳೆ. ನಾನು ದಾರಾನ ನಾನು ಕ್ಷಮಿಸಿದ್ದೀನಿ. ವಿತ್ ಫರ್ಗಿವ್ನೆಸ್ ಕಮ್ಸ್ ಹೀಲಿಂಗ್ ಅಂತ ಹೇಳ್ತಾಳೆ. ಅಂದ್ರೆ ಸೌಖ್ಯ ಬರ್ಬೇಕಾದ್ರೆ ಕ್ಷಮಿಸ್ಬೇಕು ಅಂತ ಹೇಳ್ತಾಳೆ. ಕೆಲವೊಮ್ಮೆ ಸೌಖ್ಯ ಏನಕ್ಕೆ ಬರಲ್ಲ ಅಂದ್ರೆ ಕ್ಷಮಿಸಲ್ಲ ನಾವು ಅಂತ. If we don't forgive we become bitter. ನಾವು ಕ್ಷಮಿಸಿಲ್ಲ ಅಂದ್ರೆ ನಮಗೆ ಏನಾಗುತ್ತೆ, ಕಹಿ ಆಗುತ್ತೆ ಅಂತ ಹೇಳ್ತಾನೆ. When we forgive there is no bitterness, will live our lives ಅಂತ. ನಾವು ಕ್ಷಮಿಸಿದಾಗ ಅಲ್ಲಿ ಕಹಿ ಇರಲ್ಲ, ನಮ್ಮ ಜೀವನವನ್ನ ನಾವು ಮಾಡ್ಕೊಳ್ತೀವಿ ಅಂತ ಆಕೆ ಇಂಡಿಯನ್ ಎಕ್ಸ್ಪ್ರೆಸ್ ಅವರ ಹತ್ರ ಫೋನ್ನ ಮುಖಾಂತರವಾಗಿ ಬರಿಪಾಡ ಹೋಮ್ನಿಂದ ಆಕೆ ಹೇಳಿದಾಳೆ. Of course I miss my husband, his love. ನನ್ನ ಗಂಡನ ನಾನು ತುಂಬಾ ಮಿಸ್ ಮಾಡ್ತೀನಿ, ಆತನ ಪ್ರೀತಿಯನ್ನ ಮಿಸ್ ಮಾಡ್ತೀನಿ. ಆ, ನನ್ನ ಮಗಳು ತಂದೆಯ ಪ್ರೀತಿಯನ್ನು ಮತ್ತೆ ಪಡ್ಕೋಬೇಕು ಆಗಲ್ಲ, ಆ ರೀತಿಯಾಗಿ ತುಂಬಾ ದೊಡ್ಡ ಲಾಸ್ ಆಗಿದೆ. ಆದ್ರೂ ನನಗೊಂದು ನಂಬಿಕೆ ಇದೆ, ನನ್ನ ಗಂಡನ ನಾನು ಸ್ವರ್ಗದಲ್ಲಿ ಮೀಟ್ ಮಾಡ್ತೀನಿ, ಇದೇ ನನ್ನ ಒಂದು ಸಂತೈಸುವಿಕೆ, ನನ್ನ ನಾನು ಸಂತೈಸ್ಕೊಳ್ಳೋದು ಅಂತ ಹೇಳಿದಾಳೆ. ಸೊ ಈ ಮಾತನ್ನ ನಾನು ನಿಮಗೆ ಯಾಕೆ ಹೇಳ್ತೀನಿ ಅಂದ್ರೆ, ಪ್ರವೀಣ್ ಪಗಡಾಲ ಹೆಂಡತಿ ಜೆಸ್ಸಿಕಾ ಅವ್ರು ಹೇಳ್ತಿರ್ಬೇಕಾದಾಗ ನನ್ಗೆ ಸಡನ್ ಆಗಿ ನೆನಪಾಯ್ತು. ಯಾಕಂದ್ರೆ ಈ ವ್ಯಕ್ತಿಯನ್ನು ಸಹ ಅವರು ಪೆಟ್ರೋಲ್ ಹಾಕಿ ಅಷ್ಟು ಜನ ಬಂದು ಭಯಂಕರವಾಗಿ ಭೀಕರವಾಗಿ ಸಾಯಿಸ್ತಾರಂದ್ರೆ, ಆ ಮಿಷನರಿ ಹೆಂಡತಿ ತನ್ನ ಗಂಡನ ಕಳ್ಕೊಂಡಿರ್ಬೇಕಾದಾಗ ಪುಟ್ಟ ಪುಟ್ಟ ಮಕ್ಕಳು, ಹತ್ತು ವರ್ಷ ಏಳು ವರ್ಷ, ಆ ಮಕ್ಕಳು ಹೆಂಗೆ ಆ ಕಾರ್ ಒಳಗಡೆ ಬೆಂದೋಗ್ಬಿಟ್ಟಿರ್ತಾರೆ ಹೇಳಿ, ಅಲ್ಲಿ ಭಯಂಕರವಾದ ಬೆಂಕಿಯಲ್ಲಿ. ಅದನ್ನ ನೆನ್ಸ್ಕೊಂಡು ಹೃದಯ ಕರಗತ್ತೆ ನಮ್ಗೆ ಅಲ್ವಾ? ಅಂತ ದೊಡ್ಡ ಘಟನೆ ನಡೆದಿದ್ರು ಸಹ ಕೇಳ್ತಾಳೆ, ನಾನು ಕ್ಷಮಿಸಿದೀನಿ ಅಂತ. ನಾವು ಈ ತರ ವಿಶ್ವ ಇದೆಲ್ಲ ತುಂಬಾ ಗ್ರೇಟ್, ಇದೆಲ್ಲ ಅಷ್ಟು ಈಸಿಯಾಗಿ ಬರಲ್ಲ. ಅಂದ್ರೆ ಫೈನಲ್ ಆಗಿ ನಾನು ಹೇಳ ಹೇಳಕ್ ಬರ್ತಾ ಇದೀನಿ ಗೊತ್ತಾ, ಕ್ರಿಸ್ತನಲ್ಲಿ ಬಲವಾಗಿ ಬೇರೂರಿದ್ರೆ, ಮಹಾ ಶಾಂತಿಯಲ್ಲಿದ್ದು, ತುಂಬಾ ಪ್ರಾರ್ಥನೆಯಲ್ಲಿದ್ದು, ವಾಕ್ಯನ ಚೆನ್ನಾಗಿ ತಿಳ್ಕೊಂಡು ಇದ್ರೆ ಮಾತ್ರ ಆ ಶಾಂತಿ ನಮ್ಮನ್ನ ಆವರಿಸ್ಕೊಂಡು ಇನ್ನೊಬ್ಬನ ಕ್ಷಮಿಸಕ್ ಸಾಧ್ಯ ಆಗುತ್ತೆ. ನಮ್ಗೆ ಎಷ್ಟು ದೊಡ್ಡ ಲಾಸ್ ಆದ್ರೂನು ಆ ಕಹಿ ನಮ್ಮಲ್ಲಿ ಹೋಗ್ಬೇಕಾದ್ರೆ ಕ್ಷಮಾಪಣೆ ಬೇಕು ಅಂತ ಹೇಳ್ತಾರೆ. ಅದೆಲ್ಲ ಬರ್ಬೇಕಾದ್ರೆ ಒಂದು ಸ್ಪಿರಿಚುವಲ್ ಸ್ಟ್ರಾಂಗ್ ಮೆಚುರಿಟಿ ಇದ್ದೆ ಮಾತ್ರ ಅದು ಸಾಧ್ಯವಾಗುತ್ತೆ ಅಂತ ನನ್ನ ಅಭಿಪ್ರಾಯ. ಹೀಗಿರುವಲ್ಲಿ ಈ ವಿಷಯನ ನಿಮ್ಗೆ ಏನಕ್ಕೆ ಹೇಳ್ತೀನಿ ಅಂದ್ರೆ, ಆಕೆ ತನ್ನ ಗಂಡನ ಕಳ್ಕೊಂಡಿದ್ರು ಸಹ ಜೆಸಿಕಾ ಅವರು ಈ ಮಾತನ್ನು ಹೇಳ್ತಿರ್ಬೇಕಾದಾಗ ನಾನು ಅನ್ನಿಸ್ತು, ಇದು ಅಷ್ಟು ಈಸಿ ಆದ ವಿಷಯ ಅಲ್ಲ. ಯಾಕಂದ್ರೆ ಅದೆಲ್ಲನೂ ಒಂದು ಸ್ಪಿರಿಚುವಲ್ ಮೆಚುರಿಟಿ ಇದ್ದಾಗನೇ ಮಾತ್ರನೇ ಬರಕ್ಕೆ ಸಾಧ್ಯವಾಗುತ್ತೆ. ಎಲ್ರೂ ಎಲ್ರನ್ನ ಕ್ಷಮಿಸಕ್ಕಾಗಲ್ಲ ಅಂತ. ಹಾಗಾಗಿ ಈ ಕ್ಷಮಾಗುಣ ನಮ್ಮಲ್ಲಿ ಬರುತ್ತಾ ಅಂತ ಕೇಳಿದ್ರೆ, ಅದು ನಾವು ದಿವಸ ಪ್ರಾಕ್ಟೀಸ್ ಮಾಡ್ತಾ ಕ್ರಿಸ್ತನಲ್ಲಿ ಎಷ್ಟು ಆಳವಾಗಿ, ವಾಕ್ಯದಲ್ಲಿ ಎಷ್ಟು ಆಳವಾಗಿ ಬೇರು ಊರ್ತೀವೋ ಅವಾಗ ಮಾತ್ರ ಅದು ಬರೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು, ಇದು ಅವ್ರ ಹೆಂಡತಿ ಏನ್ ಹೇಳಿದಾರೆ ಅದು ಬಹಳ ಆಶ್ಚರ್ಯವಾದದ್ದು ಅಂತ. ಸೊ ಆ ಫ್ಯಾಮಿಲಿಗೋಸ್ಕರ ನಾವು ಪ್ರಾರ್ಥಿಸೋಣ. ನಿಜವಾಗ್ಲೂ ಒಂದು ದೊಡ್ಡ ಲಾಸ್ ನಮಗೆ ಕ್ರೈಸ್ತ ಪ್ರಪಂಚಕ್ಕಾಗಿದೆ. ದೇವರು ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡ್ಲಿ ಅಂತ ನಾನು ಈ ವಿಡಿಯೋಲ್ಲೇ ಮುಗಿಸ್ತಾ ಇದ್ದೀನಿ. ಕರ್ತ ನಮ್ಮೆಲ್ಲರನ್ನ ಆಶೀರ್ವದಿಸ್ಲಿ. Thank you.